ಸರ್, ದೊಡ್ಡ ಉದ್ಯೋಗ ಮೇಳ ಇಟ್ಕೊಂಡಿದ್ದೀರಿ ಚನ್ನಪಟ್ಟಣದಲ್ಲಿ.
ಆ?
ಚನ್ನಪಟ್ಟಣದಲ್ಲಿ ಬೃಹತ್ ಉದ್ಯೋಗ ಮೇಳ ಇಟ್ಕೊಂಡಿದ್ರಿ, ಏನ್ ಬೈ ಎಲೆಕ್ಷನ್ ತಯಾರಿನ?
ನೋಡಪ್ಪ, ಜನ ಅಧಿಕಾರ ಮಾಡಿ ಅಂತ ನಮ್ಗೆ ಅವಕಾಶ ಕೊಟ್ಟಿದ್ದಾರೆ. ಜನರ ಸೇವೆ ಮಾಡಿ ಅಂತ ಅವಕಾಶ, ಅಧಿಕಾರ ಮಾಡಿ ಅಂತ ಅವಕಾಶ. ಅಧಿಕಾರನ ಜನರಿಗೆ ಯಾವ ರೀತಿ ಉಪಯೋಗಿಸಿ ಜನರಿಗೆ ಒಳ್ಳೇದ್ ಮಾಡ್ಬೇಕು ಅನ್ನೋದು ನಮ್ಮ ಸರ್ಕಾರದ ಒಂದು ಚಿಂತನೆ, ಆಯ್ತಾ? ಈಗ ನಿನ್ನೆ ಹೋಗಿದ್ದೆ ನಾನು, ಎತ್ತಿನೊಳಗೆ ಹೋಗಿದ್ದೆ. ನಾಳೆ ನಾಳಿದ್ದು ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಈಗ ಕೆಲವರೆಲ್ಲ ಹೇಳ್ತಾ ಇದ್ರು, ಮೂಗ್ ಕೂಸ್ಕೊಯ್ತೀನಿ, ಕಿವಿ ಕೂಸ್ಕೊಯ್ತೀನಿ, ಬಾಯಿ ಮುಚ್ಕೊಯ್ತೀನಿ ಅಂತ ಹೇಳ್ತಾ ಇದ್ರು. ಆ ನೀರೆಲ್ಲ ಚಾಲನೆ ಮಾಡ್ಬಿಟ್ಟು ಬಂದಿದ್ದೀನಿ. ಟ್ರಯಲ್ ರನ್ ಒಳ್ಳೆ ಮುಹೂರ್ತ ಫಿಕ್ಸ್ ಮಾಡ್ತಾ ಇದೀನಿ ಇವತ್ತು. ಸಿ ಎಂಗೆ ಹೇಳಿದೀನಿ, ಇನಾಗ್ರೇಷನ್ ಸದ್ಯಕ್ಕೆ ಅದನ್ನ ಪ್ರಾರಂಭ ಮಾಡ್ತೀವಿ. ಅದನ್ನ ಹೆಂಗ್ ಮಾಡ್ಬೇಕು ಅಂತ ಹೇಳಿ ಕೂತ್ಕೊಂಡು ಮಾತುಕತೆ ಮಾಡ್ಬೇಕು, ಕೆಲವ್ರ ಹತ್ರ ಎಲ್ಲ ಮಾಡ್ತೀವಿ. ಹಂಗೆ ಉದ್ಯೋಗ ಮೇಳ ನಮ್ಮ ಇಲಾಖೆ ಇದೆ, ಕೆಲಸ ಕೊಡಿಸ್ಬೇಕು. ಅಟ್ಲೀಸ್ಟ್ ಹುಡುಗರುಗಳೆಲ್ಲ ಹೋದಾಗೆಲ್ಲ ನೂರಾರು ಜನ ಅರ್ಜಿಗಳು ಕೊಟ್ಟಿದ್ರು, ಕೆಲಸ ಕೊಡಿ ಕೆಲಸ ಕೊಡಿ ಅಂತ ಅರ್ಜಿಗಳು ಕೊಟ್ಟಿದ್ರು. ಅದಕ್ಕೆಲ್ಲ ಅಪ್ಲಿಕೇಶನ್ ಕರ್ಸಿದೀವಿ, ಇವತ್ತು ಹೋಗ್ತಾ ಇದೀವಿ. ಒಬ್ರಿಗೆ ಸಿಗ್ತದೋ, ಒಂದ್ ನೂರ್ ಜನಕ್ಕೆ ಸಿಗ್ತದೋ, ಸಾವಿರ ಜನಕ್ಕೆ ಸಿಗ್ತದೋ, ಒಂದ್ ಪ್ರಯತ್ನ ಅಂತೂ ಮಾಡ್ತಾ ಇದ್ವಿ.
ಸರ್, ನಾಳೆ ರಾಜಭವನ ಚಲೋ ಹಮ್ಮಿಕೊಂಡಿದೆ ಸರ್. ರಾಜ್ಯಪಾಲರು ಏನಾದ್ರು ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ ಅಂತ
ನಾಳೆ ರಾಜ್ಯಪಾಲ್ ರಾಜ್ಯಪಾಲ ರಾಜ್ಯಪಾಲರು ಟೈಮ್ ಕೊಟ್ಟಿದ್ದಾರೆ, ಭೇಟಿ ಮಾಡಿದ್ದೀನಿ. ಮೊನ್ನೆ ಎಂಗೇಜ್ಮೆಂಟ್ ಅಲ್ಲಿ ಸಿಕ್ಕಿದ್ರು, ಅವ್ರು ಹೇಳಿದ್ರು ಯಾವಾಗ ಬರ್ತಾ ಇದೀರಾ ಅಂತ ಕೇಳಿದ್ರು, ಟೈಮ್ ಕೊಟ್ಟಿದ್ದಾರೆ, ಹೋಗ್ತಾ ಇದೀವಿ.
ಸರ್, ಯಡಿಯೂರಪ್ಪನವ್ರದ್ದು ಪೋಕ್ಸೋ ವಿಚಾರಣೆ ಇವತ್ತಿದೆ, ಪೋಕ್ಸೋ ಕೋರ್ಟ್ ಅಲ್ಲಿ.
ಇವತ್ತು ಕೋರ್ಟ್ ಅಲ್ಲಿ ಬಂದಿದೆ ಸರ್.
ನನಗೆ ಅವೆಲ್ಲ ಅವರ ಇದು ಕೋರ್ಟ್ ವಿಚಾರ ಎಲ್ಲ ನಂಗೆ ಗೊತ್ತಿಲ್ಲ.
ಮತ್ತೆ ಯಡಿಯೂರಪ್ಪ ಅವ್ರದ್ದು
ಕೋರ್ಟ್ ತೀರ್ಪು ಕೊಡೋದು ಗೊತ್ತು, ಬೇರೆ ಏನೇನು ಬಂದ ಮೇಲೆ ನಾವು ಮಾತಾಡ್ತೀವಿ. ಅಲ್ಲಿವರೆಗೂ ನಾವ್ ಯಾಕೆ ಮಾತಾಡ್ತೀವಿ?
ಸರ್, ನಿನ್ನೆ ಬಿಜೆ ಬಿಜೆಪಿ ನಾಯಕರು ದೆಹಲಿಯಲ್ಲಿ ಒಂದು ಮೀಟಿಂಗ್ ಮಾಡಿದ್ದಾರೆ ಚನ್ನಪಟ್ಟಣ ಬೈ ಎಲೆಕ್ಷನ್ ಸಂಬಂಧ.
ನಮಸ್ಕಾರ.
ಬಹುತೇಕ ಜೆಡಿಎಸ್ಗೆ ಬಿಟ್ಕೊಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ.
ಅಲ್ಲ ರೀ, ಅವ್ರ ಪಾರ್ಟಿ ಅವ್ರ ಪಾರ್ಟಿ ವಿಚಾರ ನನ್ಗೇನ್ ತಿಕ್ಲಿಕ್ಕೆ?
ನಿಮ್ಮ ಅಭ್ಯರ್ಥಿ ಯಾರು ಅಂತ? ಅಲ್ಲ ಅಲ್ಲ ಸರ್, ಡಿ ಕೆ Shivakumar, D K Suresh ಅಂತ.
ನಿಮ್ಮ ಅಭ್ಯರ್ಥಿ ಯಾರು ಅಂತ ಸರ್?
ಕಾಂಗ್ರೆಸ್ ಅಭ್ಯರ್ಥಿ ಯಾರು ಅಂತ ಡಿ ಕೆ ಸುರೇಶ್.
ನಾನೇ ರೀ ಬಿ ಫಾರ್ಮ್ ಬರೆಯೋ ನಾನು, ಸೈನ್ ಹಾಕೋ ನಾನು, ಕ್ಯಾಂಡಿಡೇಟ್ ನಾನು. ಯಾರ್ ಕ್ಯಾಂಡಿಡೇಟ್ ಆದ್ರೂ ನನಗೆ ಓಟ್ ಹಾಕೋದು. I am telling you on record. ನಿಮ್ ನಿಲ್ಸಿದ್ರು ನನ್ಗೆ ಓಟ್ ಅದು.
ಅಲ್ಲ, ಅವ್ರಿಬ್ರು ಒಂದಾಗ್ಯಾರಲ್ಲ ಸರ್, ಅವ್ರಿಬ್ರು ಒಂದಾಗ್ಯವ್ರೆ ಈ ಸಲ.
ಇಲ್ಲ ಸರ್, ಸಿ ಪಿ ಯೋಗೇಶ್ವರ್ ಏನಾದ್ರು
ಒಂದಾರಾಗಿರ್ಲಿ, ಎರಡಾರಾಗ್ಲಿ, ಮೂರಾರು ಮಾಡ್ಕೊಳ್ಳಿ, ನನ್ಗೆ ಅದ್ರ ಪ್ರಶ್ನೆ ಇಲ್ಲ. ನಾವು ನಮ್ಮ ಜನರಿಗೆ ಏನ್ ಸರ್ವಿಸ್ ಮಾಡ್ಬೇಕು ಸರ್ವಿಸ್ ಮಾಡ್ತೀವಿ, ಜನರ ತೀರ್ಪು ಬಿಡ್ತೀವಿ.
ಸರ್ ಯೋಗೇಶ್ವರ್ ಏನಾದ್ರು ಬಂದ್ರೆ ಕಾಂಗ್ರೆಸ್ ಪಾರ್ಟಿಗೆ ಏನು ಸೇರ್ಸ್ಕೊಳ್ತೀರಾ ಅಂತ ಸರ್?
ಏನ ನೀವ್ ಯಾಕೆ ಅದನ್ನ ಮಾತಾಡಕ್ ಹೋಗ್ತೀರಾ?
ಯೋಗೇಶ್ವರ್ ಏನಾದ್ರು ಪಕ್ಷ
ನಮ್ಮ ಹತ್ರ ಯಾರು ಬಂದೂ ಇಲ್ಲ, ಮಾತಾಡೂ ಇಲ್ಲ, ಚರ್ಚೆನೂ ನಾವು ಮಾಡಕ್ ಹೋಗಿಲ್ಲ.
ಅಲ್ಲ, ಅಕಸ್ಮಾತ್ ಬಂದ್ರೆ ಸರ್ ಆಹ್ವಾನ ಮಾಡ್ತೀವಿ.
ಬಂದ್ರೆ ಸರ್ ಟಿಕೆಟ್ ಏನಾದ್ರು ಅಲ್ಲಿ ಸಿಗ್ಲಿಲ್ಲ ಅಂತೇಳಿ
ಈಗ ಯಾಕೆ ನಾನು ಅದು ಮಾತಾಡ್ಲಿ? ಅವರಿಬ್ರು ಅಲಯನ್ಸ್ ಪಾರ್ಟಿ ಇರುವಾಗ ನಾವ್ ಯಾಕೆ ಮಾತಾಡಬೇಕು? ಫಸ್ಟ್ ನಮ್ ಪಾರ್ಟಿ ನಾವ್ ಮಾತಾಡ್ತೀವಿ.
ಅಲ್ಲ, ಅವರು ಬಹಿರಂಗವಾಗಿ ಹೇಳಿದ್ದಾರೆ, ಒಂದ್ ವೇಳೆ ನನಗೆ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ನಾನು ಪಕ್ಷೇತರ.
ನಿಮ್ಮ ನಿಮ್ಮ ಮಾತು ಬಗ್ಗೆ ಎಲ್ಲ ನಂಗೆ ನಂಬಿಕೆ ಇಲ್ಲ.
ಸರ್, ಅವರೇ ಮಾತಾಡಿರೋದು ಸರ್,
ಅಲ್ಲ, ಅವ್ರು ಹೇಳೋರಲ್ಲ ಸರ್.
ನಿಮ್ ಭಾಗ್ಯ ನಮ್ಗೆ ನಂಬಿಕೆ ಇಲ್ಲ ರೀ.
ಅವ್ರ ಬಾಯಲ್ಲಿ ಬಂದಿರೋದು ಸರ್.
ನಮ್ಮ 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 ಬರ್ಬೇಕಾದ್ರೆ ಅದಕ್ಕೆಲ್ಲ ಪ್ರೊಸೀಜರ್ ಇರ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.